ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿರುವ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಪ್ರತಿಕೃತಿಗೆ ಪೊರಕೆ ಸೇವೆ ಮಾಡಿ ದಹನ ಮಾಡುವ ಮೂಲಕ ಮಂಡ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಮಹಿಳಾ ಕಾರ್ಯಕರ್ತೆಯರು ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಸರ್ ಎಂವಿ ಪ್ರತಿಮೆ ಎದುರು ಜಿಲ್ಲಾ ಕಾಂಗ್ರೆಸ್ನ ಮಹಿಳಾ ಘಟಕದ ಆಶ್ರಯದಲ್ಲಿ ಕಾರ್ಯಕರ್ತೆಯರು ಧರಣಿ ನಡೆಸಿ ಸಂಸದ ಪ್ರಜ್ವಲ್ ರೇವಣ್ಣ, ಮಾಜಿ ಸಚಿವ ಎಚ್ಡಿ ರೇವಣ್ಣ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಕಿಡಿಕಾರಿದರು.
ಬೇಕು, ಅಯ್ಯಯ್ಯೋ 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 ಧಿಕ್ಕಾರ, ಧಿಕ್ಕಾರ, ಬಂಧಿಸಿ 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 ಬಂಧಿಸಿ. ಅಯ್ಯಯ್ಯೋ ಅಯ್ಯಯ್ಯೋ.
ಪ್ರಜ್ವಲ್ ರೇವಣ್ಣ ಪ್ರತಿಕೃತಿಗೆ ಪೊರಕೆ ಸೇವೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಪ್ರತಿಕೃತಿಯನ್ನ ದಹಿಸಿ ಪ್ರಜ್ವಲ್ ರೇವಣ್ಣರನ್ನ ಬಂಧಿಸಿ ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ದೊರಕಿಸಿಕೊಡುವಂತೆ ಒತ್ತಾಯಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬಂಧಿಸಿ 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 ಬಂಧಿಸಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ. ಬಂಧಿಸಿ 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 ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಅಂಜನಾ ಶ್ರೀಕಾಂತ್ ಮಾತನಾಡಿ, ಹಾಸನದಲ್ಲಿ ಪೆನ್ಡ್ರೈವ್ ಪ್ರಕರಣ ಹೊರಬಂದ ನಂತರ ಸಂಸದ ಪ್ರಜ್ವಲ್ ರೇವಣ್ಣ ಸಾವಿರಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವುದು ಬೆಳಕಿಗೆ ಬಂದಿದೆ. ವಿದೇಶಕ್ಕೆ ಪರಾರಿಯಾಗಿ ಅಡಗಿ ಕುಳಿತಿರುವ ಪ್ರಜ್ವಲ್ ರೇವಣ್ಣ ವಿರುದ್ಧ ರಾಜ್ಯದ ಎಲ್ಲೆಡೆ ಜನಾಕ್ರೋಶ ವ್ಯಕ್ತವಾಗಿದೆ. ಈತನ ತಂದೆ ಎಚ್ಡಿ ರೇವಣ್ಣ ದೌರ್ಜನ್ಯ ಪ್ರಕರಣದಲ್ಲಿ ಭಾಗಿಯಾಗಿದ್ದು, ಇದೀಗ ಸಂತ್ರಸ್ತ ಮಹಿಳೆಯ ಅಪಹರಣ ಪ್ರಕರಣದಲ್ಲಿ ವಿಶೇಷ ತನಿಖಾ ತಂಡವನ್ನ ಬಂಧನ ಮಾಡಿದೆ. ಅದೇ ರೀತಿ ಸಂಸದ ಪ್ರಜ್ವಲ್ ರೇವಣ್ಣನನ್ನ ಬಂಧಿಸಬೇಕು. ಮಹಿಳಾ ಕುಲಕ್ಕೆ ದೊಡ್ಡ ಅವಮಾನ ಮಾಡಿರುವ ಪ್ರಜ್ವಲ್ ರೇವಣ್ಣರನ್ನ ನಾಗರಿಕ ಸಮಾಜ ಕ್ಷಮಿಸುವುದಿಲ್ಲ. ಆತ ಮಾಡಿರುವ ಕೃತ್ಯಕ್ಕೆ ಜನರು ಕ್ಷಮಿಸುವುದಿಲ್ಲ. ಆತನನ್ನ ಶೀಘ್ರವಾಗಿ ಬಂಧಿಸಿ ವಿಚಾರಣೆ ನಡೆಸಿ ಸಾಕ್ಷಿನಾಶಕ್ಕೆ ಅವಕಾಶ ಮಾಡಿಕೊಡದೆ ಶಿಕ್ಷೆ ನೀಡುವುದಕ್ಕೆ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿದೆ ಅಂತ ಆಗ್ರಹಿಸಿದರು.
ಈಗ ನಿಮಗೆಲ್ಲ ಗೊತ್ತಿರ್ಬೋದು, ಈಗೇನು ದೇಶಾದ್ಯಂತನೇ ಸಂಚಲನ ಮೂಡಿಸಿರುವಂಥ ಒಂದು ಪ್ರಜ್ವಲ್ ಏನು ಪೆನ್ಡ್ರೈವ್ ಹಗರಣ ಇದೆಯೋ ಅದ್ರ ವಿರುದ್ಧ ಇವತ್ತು ನಾವು ಈ ಒಂದು ಪ್ರತಿಭಟನೆ ಇವತ್ತು ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಅವನೋಗಿ ವಿದೇಶದಲ್ಲಿ ಅವತ್ಕೊಂಡು ಕೂತಿದ್ದಾನೆ. ಈಗ ಅವ್ರ ತಂದೆನ ಕೂಡ ಅರೆಸ್ಟ್ ಮಾಡಿದ್ದಾರೆ ಇನ್ನೊಂದು ಕೇಸ್ನಲ್ಲಿ. ಹಾಗಾದರೆ ಅವ್ರ ಮನೇಲೆಲ್ಲ ಇದೇ ಥರ ನಡೀತಿತ್ತಾ ಅಂತ ಕೇಳೋದು. ತಂದೆನೂ ಅದೇ ರೀತಿ, ಮಗನೂ ಅದೇ ರೀತಿ. ಇದರ ಏನು ಅರ್ಥ ಇದು ಹಿಂಗಂದರೆ? ಹಾಗಾದರೆ ಹಾಸನಲ್ಲಿ ಪ್ರಜಾಪ್ರಭುತ್ವ ಇಲ್ವಾ? ನಾವು ಕೇಳ್ತಾ ಇರೋದು ಪ್ರಜಾಪ್ರಭುತ್ವ ಇಲ್ವಾ? ಪಾಳೆಗಾರಿಕೆ ನಡೀತಾ ಇದೆಯಾ? ನಾವು ಅಂದ್ಕೊಂಡಿದ್ದೀವಿ ಇವತ್ತು ಈಗ 20ನೇ ಶತಮಾನ, ದೇಶದಲ್ಲೆಲ್ಲ ಪ್ರಜಾಪ್ರಭುತ್ವ ಇದೆ, ಎಲ್ಲ ಹೆಣ್ಮಕ್ಳೆಲ್ಲ ನಿರ್ಭೀತಿಯಿಂದ ಮಧ್ಯರಾತ್ರಿಯಲ್ಲಿ ಓಡಾಡ್ತಾ ಇದ್ದೀವಿ, ಎರಡನೇ ಪಾಳಿಲೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಹಾಗಿರುವಾಗ ಈ ಥರದ್ದೊಂದು ಹಾಸನದಲ್ಲಿ ನಡೀತಾ ಇದೆ ಅಂದರೆ ನಿಜವಾಗ್ಲೂ ಮನುಕುಲ, ಹೆಂಗಸರು, ಮಕ್ಕಳು ಎಲ್ಲ ಸೇರಿ ಎಲ್ಲರೂ ತಲೆ ತಗ್ಗಿಸುವಂಥ ವಿಚಾರ. ಪಾಪ ಅಲ್ಲಿ ಬಳಕೆ ಆಗಿರೋ ಹೆಣ್ಮಕ್ಳ ಕತೆ ಏನು, ಅವ್ರ ಫ್ಯಾಮಿಲಿಯವ್ರ ಕತೆ ಏನು, ಅವ್ರ ಗಂಡ ಮಕ್ಕಳು ರೋಡ್ನಲ್ಲಿ ಓಡಾಡೋದು ಹೆಂಗೆ ಈ ಥರ ನಡೆದ್ರೆ? ಹಂಗಾಗಿ ನಾವು ಇದನ್ನು ಖಂಡಿಸಿ ಅವನ್ನ ಆದಷ್ಟು ಬೇಗ ಎಲ್ಲಿದ್ದರೂ ಹಿಡ್ಕೊಂಬಂದು, ಅಂತ ಏನಾದರೂ ಅವನಿಗೆ ಅಷ್ಟೊಂದು ಆಸೆ ಇದ್ದರೆ, ಅಷ್ಟೊಂದು ಇದಿದ್ರೆ ಈ ನೀಲಿ ಚಿತ್ರ ಅಂತಲ್ಲ ಅಂಥದ್ರಲ್ಲಿ ನಟಿಸ್ಬೋದಾಗಿತ್ತಲ್ಲ, ಅವನು ನಟನೆ ಮಾಡ್ಬೋದಾಗಿತ್ತು. ಯಾಕೆ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಬಂದು ಈ ಥರ ಚಿತ್ರ ವಿಚಿತ್ರ ಹಿಂಸೆ ಕೊಟ್ಟು ಈ ಥರ ಮಾಡ್ತಾ ಇದ್ದಾನೆ? ಇದನ್ನು ನಾವು ಕೇಳಕ್ಕೆ ಬಯಸ್ತೀವಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇಂಥ ಕಾಮುಕರಿಗೆ ಒಂದು ಪಾಠ ಆಗಲಿ, ಆ ಥರ ಅವನಿಗೆ ಶಿಕ್ಷೆ ಕೊಡಬೇಕು ಕರ್ಕೊಂಬಂದು. ಅವನು ಯಾವುದೇ ದೇಶದಲ್ಲಿದ್ರೂ ಮುಂದೆ ಯಾರೂ ಮಾಡಬಾರ್ದು. ತಂದೆ ಮಕ್ಕಳು ಎಲ್ಲ ಇದೇ ಕೆಲಸ ಅಂದರೆ ಏನು ಅಸಹ್ಯ. ನಾವು ಯಾವ ಯುಗದಲ್ಲಿದ್ದೀವಿ? ಕಾಡು ಮನುಷ್ಯರು ಕೂಡ ಈ ರೀತಿ ನಡ್ಕೊಳ್ಳಲ್ಲ, ಅಷ್ಟು ಕೆಟ್ಟದಾಗಿದೆ ಅವ್ರ ನಡವಳಿಕೆ. ಇದಾಗಬಾರ್ದು. ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೂ ಈ ಥರದ್ದು ಏನಾದ್ರು ಹೆಣ್ಮಕ್ಳನ್ನ ಬಳಸ್ಕೊಂಡು ಈ ಥರ ಕೆಲಸ ಮಾಡೋವಂಥ ಎಂಥ ನೀಚರಿಗೆ ಆಗಲಿ ಅದೆಲ್ಲ ಪಾಠ ಆಗಬೇಕು ಅಂತ ಒಂದು ಶಿಕ್ಷೆನ SIT ಅವರು ಅವನ್ನ ಎಳ್ಕೊಂಬಂದು ಅವನ ವಿರುದ್ಧ ಹಾಕಿ ಅವನಿಗೆ ಶಿಕ್ಷೆ ಕೊಟ್ಟು ಮಾದರಿಯಾಗಬೇಕು. ನಮ್ಮ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇದೆ, ಅಂಥ ಒಂದು ಶಿಕ್ಷೆನ ಅವರಿಗೆ ಕೊಡಿಸ್ತಾರೆ ಅನ್ನೋವಂಥ ನಂಬಿಕೆ ಮೇಲೆ ನಾವಿದ್ದೀವಿ.
ಪ್ರತಿಭಟನೆಯಲ್ಲಿ ಇಂದಿರಾ ಸತೀಶ್ ಬಾಬು, ಅನುರಾಧ, ವೀಣಾ, ಶಕುಂತಲಾ, ಶಾಂಭವಿ, ನಗರಸಭಾ ಸದಸ್ಯರಾದ ಗೀತಾ, ಶ್ರೀಧರ್, ಸಿಎಂ ದ್ಯಾವಪ್ಪ, ಪ್ರಶಾಂತ್ ಬಾಬು, ಕಂದನೆ ಚಿನ್ನಪ್ಪ ನೇತೃತ್ವವನ್ನು ವಹಿಸಿದರು.